ತಂದೆಯ ಮಾರ್ಗದರ್ಶನದಲ್ಲಿ ಶಿಕ್ಷಣ ಪ್ರೇಮ-ಸುಹಾನ್ ಅಭಿಪ್ರಾಯ. ಎಸ್ಎಸ್ಎಲ್ಸಿ ಮಕ್ಕಳ ಉಜ್ವಲ ಭವಿಷ್ಯ ನಿರ್ಮಾಣ ಮಾಡುವ 2024-25ನೇ ಸಾಲಿನಲ್ಲಿ ಪರೀಕ್ಷೆಗೆ ಕುಳಿತುಕೊಳ್ಳುತ್ತಾ ಇರುವ ವಿದ್ಯಾರ್ಥಿಗಳಿಗೆ ಶ್ರೀಯುತ ಎನ್ ಕಿತ್ತೂರು ಶಿಕ್ಷಕರು ಬರೆದಿರುವಂಥ ಪರೀಕ್ಷಾ ತೋಷ ಎಂಬ ಅದ್ಭುತ ಗ್ರಂಥವನ್ನು ಮಾಜಿ ಸೈನಿಕರಾದ ಪಾಂಡುರಂಗ ಕಾಂಬ್ಳೆಯವರ ಸುಪುತ್ರ ಸುಹಾನ್ ಕಾಂಬ್ಳೆಯವರು ತಾನು ಅನಿಕೇತನ್ ಇಂಗ್ಲಿಷ್ ಮಾಧ್ಯಮ ಶಾಲೆ ಅಥಣಿಯಲ್ಲಿ ಕಲಿತ ವಿದ್ಯಾರ್ಥಿ ಎಂಬ ಒಂದು ಅಭಿಮಾನ ಹಾಗೂ ಶ್ರದ್ಧೆಯಿಂದ ಪ್ರಸ್ತುತ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ತೃತೀಯ ಭಾಷೆ ಹಿಂದಿಯ ಕ್ವೆಶನ್ ಬ್ಯಾಂಕನ್ನು ಕಾಣಿಕೆಯಾಗಿ ನೀಡಿದರು. ತಮ್ಮ ತಂದೆ ಅಥಣಿಯ ವಿಮೋಚನಾ ಶಾಲೆಯಲ್ಲಿ ಕಲಿತು ಆ ಶಾಲೆಯ ಬಗ್ಗೆ ಅಭಿಮಾನದಿಂದ ಮೇಲಿಂದ ಮೇಲೆ ಹೋಗ್ತಾ ಇರುವ ವಿಷಯವನ್ನು ಮನಸ್ಸಿನಲ್ಲಿಟ್ಟುಕೊಂಡು ತನ್ನ ಶಾಲೆಯ ವಿದ್ಯಾರ್ಥಿಗಳಿಗೆ ಈ ಗ್ರಂಥಗಳನ್ನು ಕಾಣಿಕೆ ನೀಡುತ್ತಾ ಮೇಲಿನಿಂದ ಅಭಿಪ್ರಾಯಪಟ್ಟಿದೆ ಅಂತ ಹೇಳಿದರು. ಅನಿಕೇತನ್ ಇಂಗ್ಲಿಷ್ ಮಾಧ್ಯಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಗ್ರಂಥವನ್ನು ಅತ್ಯಂತ ಆನಂದದಿಂದ ಸುಹಾನ್ ಕಾಂಬ್ಳೆ ಅವರಿಂದ ಪಡೆದುಕೊಂಡರು. ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳುತ್ತೇವೆ ಅನ್ನುವಂಥ ಭರವಸೆಯನ್ನು ಕೂಡ ವ್ಯಕ್ತಪಡಿಸಿದರು.